ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆನೇಕಲ್ ತಾಲೂಕಿನ ಚಂದಾಪುರ ಸರ್ಕಾರಿ ಆಸ್ಪತ್ರೆ ಸಮೀಪದಲ್ಲಿ ಚಂದಾಪುರ ಪುರಸಭೆಯ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಇನ್ನು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಂದಾಪುರ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಶಾರದಾ ವರದರಾಜ್ ಹಾಗೂ ಉಪಾಧ್ಯಕ್ಷೆ ಮಂಜುಳಾರವರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಚಾಲನೆ ನೀಡಿ ನಂತರ ಮಾತನಾಡಿ ಅವರು ಚಂದಾಪುರ ಪುರಸಭೆಯನ್ನು ಕಸ ಮುಕ್ತ ಪುರಸಭೆಯನ್ನಾಗಿ ಮಾಡಲು ಪಣ ತೊಟ್ಟಿದ್ದು ಸಾರ್ವಜನಿಕರು ಕಸವನ್ನು ರಸ್ತೆ ಬದಿಗಳಲ್ಲಿ ಆಕದೆ ಪುರಸಭೆ ವತಿಯಿಂದ ಬರುವ ಕಸದ ವಾಹನಗಳಿಗೆ ಕಡ್ಡಾಯವಾಗಿ ಕಸವನ್ನು ಹಾಕಿ ಸ್ವಚ್ಛತೆಯನ್ನು ಕಾಪಾಡಿ ಎಂದರು ಚಂದಾಪುರ ಪುರಸಭೆ ವ್ಯಾಪ್ತಿಗೆ ಬರುವ ಸರ್ಕಾರಿ ಜಾಗಗಳಲ್ಲಿ ಗುರುತಿಸಿ ಆ ಜಾಗದಲ್ಲಿ ಗಿಡ ನೆಟ್ಟು ಪೋಷಣೆ ಮಾಡುತ್ತಿದ್ದೇವೆ ಜೊತೆಗೆ ಸಾರ್ವಜನಿಕರಿಗೆ ಉಚಿತವಾಗಿ ಗಿಡಗಳನ್ನು ಸಹ ನೀಡಲಾಗುವುದು ಎಂದು ಹೇಳಿದರು ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್ ಪುರಸಭೆ ಸದಸ್ಯರಾದ ರಾಕೇಶ್ ರೆಡ್ಡಿ ಹಿಲಲಿಗೆ ರಾಮು ಮುಖಂಡರಾದ ಮುತ್ತುಕೇಶವ ರಾಮಸಾಗರ ಸುಧಾಕರ್ ಪುರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕರಾದ ರಮೇಶ್ ರಾಜ್ ಪುರಸಭೆ ಅಧಿಕಾರಿಗಳಾದ ಆದರ್ಶ್ ಸುನೀಲ್ ಅರುಣ್ ಶಿವರಾಮ್ ವಿಶ್ವನಾಥ್ ಮಂಜಪ್ಪ ಪೌರ ಕಾರ್ಮಿಕರು ಮತ್ತು ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು ವಿಶ್ವ ಪರಿಸರ ದಿನಾಚರಣೆಯ ಪರವಾಗಿ ನಾವು ಪುರಸಭಾ ವತಿಯಿಂದ ಪುರಸಭೆಯ ಅಧ್ಯಕ್ಷರು ಸದಸ್ಯರು ಮತ್ತು ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಹಾಗೂ ಸಾರ್ವಜನಿಕರ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ನಾಗರಿಕರ ಪರವಾಗಿ ಇವತ್ತು ನಾವು ಮೊದಲು ಗಿಡ ನೆಡುವ ಗಿಡಗಳನ್ನು ನಡೀತಾ ಇದ್ದೀವಿ ಕಲಿತೆಲ್ಲ ಅಲ್ಲಿಗೆ ಎಲ್ಲ ಇತ್ತು ನಾವು ಗಿಡ ನೆಡ್ತೀವಿ ಇದಕ್ಕೆ ಮುಖ್ಯವಾಗಿ ಸಾರ್ವಜನಿಕರು ಸಹ ಸಹಕರಿಸಬೇಕು ಗಿಡ ನಡೆದ ನಂತರ ಅದರ ಪೋಷ್ ಪೋಷಣೆ ಮಾಡೋದು ಆ ಮನೆಗಳ ಮುಂದೆ ಎಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ನಾವು ಗಿಡಗಳು ಕೊಡ್ತೀವಿ ಇದನ್ನು ನಿರ್ವಹಣೆ ಮಾಡ್ಕೋಬೇಕು ಇದು ವಿಶ್ವ ಪರಿಸರ ದಿನಾಚರಣೆ ಯಶಸ್ವಿಯಾಗಿ ಅಂತೇಳಿ ನಾನು ಎಲ್ಲರನ್ನು ಸಾರ್ವಜನಿಕರನ್ನ ಕೋರ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಇರೋದರಿಂದ ಅಂಗವಾಗಿ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಉಪಾಧ್ಯಕ್ಷರು ಮತ್ತು ನಮ್ಮ ಸದಸ್ಯರು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಒಂದು ಗಿಡ ನೆಡ್ತಾ ಇದ್ದೀವಿ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಮತ್ತು ಇಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಾಗಗಳಿದೆಯೋ ಅದೆಲ್ಲ ಗುರಿಸಿ ಇನ್ನೂ ಹೆಚ್ಚಿನ ಗಿಡ ನೆಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಹಾಗೆ ಈಗ ಸಾಮಾನ್ಯ ಜನರೆಲ್ಲ ಅವ್ರ ಮನೆ ಹತ್ರ ಖಾಲಿ ಜಾಗ ಇದ್ದರೆ ನಮ್ಮ ಪೃತೃ ವತಿಯಿಂದನೇ ಫ್ರೀಯಾಗಿ ಗಿಡ ಕೊಡ್ತೀವಿ ಅದನ್ನ ನೆಟ್ಟು ಘೋಷಣೆ ಮಾಡಬೇಕು ಘೋಷಣೆ ಮಾಡಿ ಮಾಡೋ ಜವಾಬ್ದಾರಿ ಅವ್ರು ತಗೊಂಡು ಪರಿಸರ ಉಳಿಸ್ಬೇಕು ಮರ ಬೆಳೆಸಿ ಪರಿಸರ ಉಳಿಸಿ ಸಂರಕ್ಷಣೆ ಮಾಡಬೇಕು ಹಾಗೇ ಜನಸಾಮಾನ್ಯರು ಅಷ್ಟೇ ಗಿಡ ನೆಟ್ಟಿರ್ತೀರಿ ಗಿಡದ ಕೆಳಗೆನೇ ಕಸ ಇಟ್ಟು ಹೋಗ್ತಾ ಇದ್ದಾರೆ ಅದನ್ನೆಲ್ಲ ತಪ್ಪಿಸ್ಬೇಕು ಮನೆಗಳ ಹತ್ರನೇ ಗಾಡಿ ಹೋಗ್ತಾ ಇದೆ ಆದ್ರೂ ಕಸ ಅವ್ರು ಇಲ್ಲ ಗಾಡಿಗೆ ತಂದು ರೋಡಲ್ಲಿ ಗಿಡಗಳ ಕೆಳಗೆನೇ ಇಡ್ತಾ ಇದ್ದಾರೆ ಅದನ್ನೆಲ್ಲ ಸ್ವಲ್ಪ ಜನಸಾಮಾನ್ರು ಅರ್ಥ ಮಾಡಿಕೊಂಡು ಪುರಸಭೆಯವರು ಪೌರಕಾರ್ಮಿಕರು ಇನ್ನೆಷ್ಟು ಕ್ಲೀನ್ ಮಾಡೋಕ್ಕಾಗುತ್ತೆ ಅಂತ ಅವರು ಅರ್ಥ ಮಾಡ್ಕೋಬೇಕು ಅದನ್ನ ಕಸ ಇಡೋದು ಕಡಿಮೆ ಮಾಡಿ ದಯವಿಟ್ಟು ಎಲ್ಲರೂ ಸಹಕಾರ ಕೊಡಿ ಕಸನ ಗಾಡಿ ಬರುತ್ತೆ ಹಸಿ ಕಸ ಒಣ ಕಸ ವಿಂಗಣ್ಣೆ ಮಾಡಿ ಗಾಡಿ ಕೊಡಿ ತಗೊತಾರೆ ಅವ್ರು ತಗೊಂಡಿಲ್ಲ ಅಂದರೆ ನಮ್ಗೆ ಹೇಳಿ ಕಸ ತಗೊತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿ ನಾವು ಮಾತಾಡ್ತೀರಿ ಅದು ಬಿಟ್ಟು ಕಸನ ತಂದು ರೋಡಲ್ಲಿ ಎಸಿಬೇಡ್ರಿ ಮಕ್ಕಳು ಎಲ್ಲ ಮಕ್ಕಳು ದೊಡ್ಡವರು ಎಲ್ಲ ನಾಗರಿಕರಲ್ಲೂ ಓಡಾಡ್ತಾ ಇರ್ತಾರೆ ಎಲ್ಲರಿಗೂ ತೊಂದರೆ ಆಗುತ್ತೆ ಅದು ಪರಿಸರವೇ ಕೆಡ್ತಾಯಿದೆ ದಯವಿಟ್ಟು ಇದನ್ನು ಜನಸಾಮಾನ್ಯರು ಮನ ಇದರಲ್ಲಿ ಇಟ್ಕೊಂಡು ಇಟ್ಕೊಂಡು ಈ ಕಸ ಸಮಸ್ಯೆನ ನಿವಾರಣೆ ಮಾಡಬೇಕು ಅಂದರೆ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಹಾಗೆ ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಕೊಡ್ತಾ ಪರಿಸರ ದಿನಾಶಯಕ್ಕೆ ಶುಭಾಶಯಗಳನ್ನು ತಿಳಿಸುತ್ತೆ ಎಲ್ಲರಿಗೂ ವಿಶ್ವ ಪರಿಸರದ ದಿನಾಚರಣದ ಶುಭಾಶಯಗಳು ಮನೆಗೊಂದು ಮರ ಊರಿಗೊಂದು ವನ ಅನ್ನೋದು ಎಲ್ಲರಿಗೂ ಒಂದು ಗಾದೆ ಅದು ಪ್ರತಿಯೊಬ್ಬರು ಮರ ಬೆಳೆಸಿ ಪರಿಸರ ಉಳಿಸಿ ಪರಿಸರ ತುಂಬ ಮುಖ್ಯ ಅದಕ್ಕಾಗಿ ಎಲ್ಲರೂ ಮರ ಬೆಳೆಸಿ ಪರಿಸರನ ಉಳಿಸಿ ಅಂತ ಎಲ್ಲರಲ್ಲೂ ಕೇಳ್ಕೋತಾಯಿದ್ವಿ ಸಮಸ್ತ ನಾಡಿನ ಜನತೆಗೆ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಕೋರಲು ಬಯಸ್ತೇನೆ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಇಂದು ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಪುರಸಭೆ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ದಿನ ಅದೇ ರೀತಿ ಗಿಡವನ್ನು ನೆಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಈ ಈ ವರ್ಷ ಕನಿಷ್ಠ ಪಕ್ಷ ಒಂದು ಎರಡು ಸಾವಿರ ಗಿಡಗಳನ್ನು ನೆಡಬೇಕಂತ ತೀರ್ಮಾನ ಮಾಡಿಕೊಂಡು ಮಾಡ್ತಾಯಿದ್ದೀವಿ ಮುಂದಿನ ದಿನಗಳಲ್ಲಿ ಈ ಎರಡು ಸಾವಿರ ಗಿಡವನ್ನು ನೆಟ್ಟು ಚಂದಾಪುರ ಪುರಸಭೆಯಲ್ಲಿ ಆಗ್ತಾ ಇರೋ ಪೊಲ್ಯೂಷನ್ನ ಸ್ವಲ್ಪ ಕಡಿಮೆ ಮಾಡೋಕ್ಕೆ ನಮ್ಮ ಕಡೆಯಿಂದ ಆದಷ್ಟು ಪ್ರಯತ್ನ ಮಾಡ್ತೀವಿ ಇವತ್ತು ವಿಶ್ವ ಪರಿಷತ್ ದಿನಾಚಿನ ಅಂಗವಾಗಿ ಚಂದಾಪುರ ವ್ಯಾಪ್ತಿಯಲ್ಲಿ ಇರುವ ಚಂದಾಪುರ ಕೆರೆ ಪಕ್ಕದಲ್ಲಿ ಇರುವ ಜಾಗದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಪ್ರಾರಂಭಿಸಿದ್ವಿ ಅಧ್ಯಕ್ಷರು ಮುಖ್ಯಾಧಿಕಾರಿಗಳು ಹಾಗೂ ಸದಸ್ಯರು ಸಹಯೋಗದೊಂದಿಗೆ ಎಲ್ಲ ವಾರ್ಡ್ಗಳಲ್ಲಿ ಖಾಲಿ ಇರುವ ಎಲ್ಲ ವಾರ್ಡ್ಗಳಲ್ಲಿ ಎಲ್ಲ ಗಿಡ ನೆಡುವ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗೋದು ಈ ವಿಶ್ವ ಪರಿಸರ ದಿನಾಚರಣೆ ಮುಖ್ಯವಾಗಿ ಇನ್ನೊಂದು ವಿಷಯ ಏನಂದರೆ ಪ್ಲ್ಯಾಸ್ಟಿಕನ್ನ ಎಲ್ಲರೂ ಬ್ಯಾನ್ ಮಾಡಬೇಕು ಪ್ಲಾಸ್ಟಿಕ್ ಬಳಸಬಾರದು ಪ್ರಕೃತಿನ ಉಳಿಸಬೇಕು ಗಿಡ ನೆಡಬೇಕು ಪ್ರಕೃತಿನ ಉಳಿಸಬೇಕು